ನಮಸ್ಕಾರ
ನಮಸ್ಕಾರ.
ಸರ್. ಈಗ ಮನೆಗಳು ಮತ್ತು ಕೆಲವೊಂದು ಕುಟುಂಬಗಳು ಗಂಡ ಹೆಂಡತಿ ದೂರ ಆಗಿರೋರನ್ನ ಮತ್ತೆ ಒಂದು ಮಾಡಿರೋ ಒಂದಷ್ಟು ವಿಚಾರಗಳು ಎಪಿಸೋಡ್ ಮಾಡಿದ್ದೀರಾ. ಸೊ ಅವರು ಕೂಡ ಮಾತಾಡಿ ನಿಮ್ಮ ಬಗ್ಗೆ ಒಂದು ಒಳ್ಳೆಯ ಅಭಿಪ್ರಾಯಗಳು ತಿಳಿಸಿದ್ದಾರೆ. ಸೊ ಇಲ್ಲಿ ಒಂದು ಕುಟುಂಬನ ಒಂದು ಮಾಡಿದ್ದು ಒಂದು ಪುಣ್ಯನೂ ಸಿಕ್ಕಿದೆ ನಿಮಗೆ. ಕೆಲವು ದೇವಸ್ಥಾನಗಳಿಗೂ ನೀವು ವಿಸಿಟ್ ಮಾಡ್ತೀರಾ, ಬಟ್ ಆಲ್ಮೋಸ್ಟ್ ಎಲ್ಲರಿಗೂ ನಮ್ಮ ವೀಕ್ಷಕರಿಗೆ ಗೊತ್ತಿರೋಂಗೆ ದೇವಸ್ಥಾನಗಳಲ್ಲಿ ಕೂಡ ತೊಂದರೆಗಳಾಗ್ತವೆ. ಅಲ್ಲೂ ಕೂಡ ದೇವ್ರಿಗೇ ತೊಂದರೆಗಳು ಮಾಡಿ ಅಲ್ಲಿ ಎನರ್ಜಿ ಕಟ್ ಮಾಡೋದು ಎಲ್ಲ ವಿಚಾರಗಳು ಹೊರಗಡೆ ಸಾಕಷ್ಟು ನಾವು ನಮ್ಮ ವಿಡಿಯೋಗಳಲ್ಲಿ ಮಾಡಿದ್ದೀವಿ.
ಸಾಕಷ್ಟು ಬಂದು ಹೌದು ಹೌದು ಹೌದು.
ಸೊ ಈ ದೇವಸ್ಥಾನಗಳಿಗೆ ಸಂಬಂಧಪಟ್ಟಂತೆ ನಿಮ್ಮಲ್ಲಿ ಒಂದಷ್ಟು ಸ್ಪೆಷಲ್ ಅನುಭವಗಳು ತುಂಬ ಇದ್ದಾವೆ.
ಹ್ಞೂ
ಆಲ್ಮೋಸ್ಟ್ ನೀವು ಕೆಲವಷ್ಟೇ ಹೇಳಿದ್ದೀರಾ, ಇನ್ನೂ ಸಾಕಷ್ಟು ವಿಚಾರಗಳು ನೀವು ಅವುಗಳನ್ನ ಹೇಳಿಲ್ಲ. ದೇವಸ್ಥಾನಗಳಲ್ಲಿ ತೊಂದರೆಗಳನ್ನ ಸರಿಪಡಿಸ್ಕೊಳ್ಳೋದು, ತೊಂದರೆಗಳಾಗೋಕ್ಕೂ ಮೊದಲು ಎಚ್ಚರಿಕೆ ತೊಗೊಳ್ಳೋವಂಥದ್ದು, ಈ ವಿಚಾರಗಳಿಗೆ ಸಂಬಂಧಪಟ್ಟಂತೆ ರೆಗ್ಯುಲರಾಗಿ ದೇವಸ್ಥಾನಗಳು ಯಾರು ಮೇಂಟೈನ್ ಮಾಡ್ತಾರೆ, ದೇವಸ್ಥಾನಗಳನ್ನ ಇಟ್ಕೊಂಡು ಪೂಜೆಗಳು ಮಾಡೋದು, ಇನ್ನೊಂದು ಅದರಲ್ಲೇ ಯಾರು ಜೀವನ ಕಳೀತಾ ಇರ್ತಾರೆ ಅಂಥವ್ರಿಗೆ ನಿಮ್ಮಿಂದ ಏನಾದರೂ ಕೆಲವೊಂದಷ್ಟು ಎಚ್ಚರಿಕೆ ವಿಚಾರಗಳಾಗ್ಬೋದು, ಇಲ್ಲಾಂದರೆ ಕೆಲವೊಂದು ಸೂಚನೆಗಳಾಗ್ಬೋದು, ತಿಳಿಸ್ಬೋದಾ? ಯಾವ ತಿಳಿಸ್ಬೇಕಂದ್ರೆ ಯಾವ ಥರ ಏನಾದರೂ ತಿಳಿಸೋದಿದ್ರೆ ಏನು ವಿಚಾರ ಇಂಪಾರ್ಟೆಂಟ್ ಐತೆ ಅಂತ.
ಖಂಡಿತ ಖಂಡಿತ ತಿಳಿಸ್ತೀವಿ. ಹೌದು ಹೌದು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಅರವಿಂದ್ ಸರ್, ಇವಾಗ ದೇವಸ್ಥಾನದ ಬಗ್ಗೆ ನಾವು ತಿಳಿಸ್ಬೇಕು ಅಂದರೆ ಮೊನ್ನೆ ಒಂದು ದೇವಸ್ಥಾನಕ್ಕೆ ಹೋಗಿದ್ವಿ. ತುಮಕೂರು ಹತ್ರ ಒಂದು ಭೈರವಿ ದೇವಸ್ಥಾನ ಇದೆ.
ಹ್ಞೂ
ಬಹಳ ಶಕ್ತಿಯುತವಾದಂಥ ತಾಯಿ, ತುಂಬ ವಿಶೇಷವಾದಂಥ ದೇವಸ್ಥಾನ.
ಹ್ಞೂ ಹ್ಞೂ
ಸುಮಾರು ಒಂದೂವರೆ ಎಕರೆಯಷ್ಟು ದೇವಸ್ಥಾನ ಇದೆ.
ಒಂದೂವರೆ ಎಕರೆ
ಒಂದು ಒಂದು ದೇವಸ್ಥಾನ ಬಂದು ಒಂದೂವರೆ ಎಕರೆಯಲ್ಲಿ ಜಾಗ ಇದೆ.
ದೊಡ್ಡದು, ಹ್ಞೂ
ತುಂಬ ದೊಡ್ಡ ದೇವಸ್ಥಾನ, ತುಂಬ ವಿಷಯ ವಿಶಾಲವಾದಂಥ ದೇವಸ್ಥಾನ, ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ
ಆ ದೇವಸ್ಥಾನದಲ್ಲಿ ಏನು ಸಮಸ್ಯೆ, ಏನಕ್ಕೆ ನಾವು ಹೋಗಿದ್ವಿ ಅಂತೇಳಿದ್ರೆ,
ಹ್ಞೂ
ತುಂಬ ಭಕ್ತಾದಿಗಳು ಬರ್ತಾಯಿದ್ರು ದೇವಸ್ಥಾನ. ಸಡನ್ನಾಗಿ ಒಂದು ಹದಿನೈದು ದಿವಸ ಈಚೆಗೆ ಜನ ಯಾರು ಹೋಗ್ತಾನೆ ಇಲ್ಲ ಆ ದೇವಸ್ಥಾನಕ್ಕೆ.
ಹ್ಞೂ ಹ್ಞೂ
ತುಂಬ ಅಂದರೆ ತುಂಬ ದರಿದ್ರ ಸ್ಥಿತಿಯಲ್ಲಿದೆ. ಮತ್ತು ಆ ಒಂದು ದೇವಸ್ಥಾನದ ಒಂದು ಹೊರ ಹೊರಾಂಗಣ ಅಂತ ನಾವೇನು ಹೇಳ್ತೀವಿ, ಅಲ್ಲೆಲ್ಲೇ ಕೂತ್ಕೊಂಡ್ರೂ ಒಂದು ಸಮಾಧಾನ ಅನ್ನೋದೇ ಸಿಗಲ್ಲ.
ಹ್ಞೂ ಹ್ಞೂ
ಅಂದರೆ ಮುಂಚಿನ ಒಂದು ನೆಮ್ಮದಿ, ಒಂದು ಶಾಂತಿ, ಅಲ್ಲಿ ಹೋಗಿ ಸ್ವಲ್ಪ ಹೊತ್ತು ಕೂತ್ಕೊಂಡ್ರೆ ನಮ್ಗೆ ಸ್ವಲ್ಪ ನೆಮ್ಮದಿ ಸಿಗತ್ತೆ, ಇಂಥದ್ದೆಲ್ಲ ಏನಿತ್ತು ಅದೆಲ್ಲ ಈಗೇನು ಇಲ್ಲ.
ಹ್ಞೂ ಹ್ಞೂ
ಎಲ್ಲೋ ಒಂದು ಕಡೆ ಯಾವುದೋ ಒಂದು ಪಾಳು ಮಂಟಪದಲ್ಲಿ ಕೂತ್ಕೊಂಡಂಗಿರುತ್ತೆ, ಯಾವುದೋ ಒಂದು ಕಾಡಲ್ಲಿ ಕೂತ್ಕೊಂಡಂಗಿರುತ್ತೆ, ಈ ಥರದ್ದೆಲ್ಲ ಒಂದಿದು.
ಹ್ಞೂ
ಮತ್ತು ದೇವಸ್ಥಾನ ಭೈರವಿ ಹತ್ರ ಮುಂದೆ ಹೋದ್ರೂ ಕೂಡ ಅಲ್ಲಿ ಒಂಥರ ಏನೂ ಇಲ್ಲ ಅನ್ನೋ ಥರ, ಒಂದು ಸಂಪೂರ್ಣ ಆ ತಾಯಿ ಕಣ್ಮುಚ್ಕೊಂಡಿದ್ದಾಳೆ ಅನ್ನೋ ಥರ, ಈ ರೀತಿ ಎಲ್ಲ ಒಂದು ಸೂಚನೆಗಳು ಜನಕ್ಕೆ ಅದು ಅನಿಸುತ್ತೆ.
ಹ್ಞೂ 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 ಹ್ಞೂ
ಅದು ಯಾರೇ ಹೋದ್ರೂ ಕೂಡ ಅಲ್ಲಿ ಅವರು ಖುಷಿಯಿಂದ ನಗ್ನಗ್ತಾ ಹೊರಗಡೆ ಬರಲ್ಲ.
ಹ್ಞೂ ಹ್ಞೂ ಹ್ಞೂ
ಅಂಥವ್ರು ಒಂದು ನಾಲ್ಕೈದು ಜನ ಸೇರಿ ನಮಗೆ ಫೋನ್ ಮಾಡಿದರು.
ಹ್ಞೂ ಓಕೆ.
ನಮ್ಮ ವಿಡಿಯೋ ನೋಡಿ ನಾವು ಮುಂಚೆ ಎಲ್ಲ ಸುಮಾರು ದೇವಸ್ಥಾನಗಳಿಗೆ ಹೋಗಿ ಅಲ್ಲಿನ ಒಂದು ವಾಸ್ತು ಸಮಸ್ಯೆಗಳೇನಾದರೂ ಇತ್ತು ಅಂತ ಹೇಳಿದ್ರೆ ಅದನ್ನು ನಾವು ಸರಿ ಮಾಡ್ಕೊಂಡು ಬಂದಿರುವಂಥದ್ದಿದೆ. ಅಂಥದ್ದ ಅಂಥ ಒಂದು ವಿಡಿಯೋಗಳನ್ನೆಲ್ಲ ನೋಡಿ ಇವರು ತುಮಕೂರವರು ನಮಗೆ ಫೋನ್ ಮಾಡಿದರು. ಮಾಡಿದಾಗ ಅದು ಏನಾಗಿದೆ ಅನ್ನೋಂಥದ್ದನ್ನು ನಾವು ನೋಡಿದಾಗ ಅಲ್ಲಿ ಆಗಿರುವಂಥ ಸಮಸ್ಯೆ ಬಂದು ಮಾಟ ಮಂತ್ರಗಳು, ಆ ಒಂದು ತಾಯಿಯನ್ನು ಕಟ್ಟಾಕಿರುವಂಥದ್ದು, ಅನಾಚಾರಗಳು ಜಾಸ್ತಿ ನಡೆದಿರುವಂಥದ್ದು. ಮತ್ತು ಇವಾಗ ನಮ್ಮ ಒಂದು ಊರುಗಳಲ್ಲಿ ಬೇರೆ ಯಾವುದು ಬೇಡ, ನಮ್ಮ ಕೇರಳದಲ್ಲಿ ಇರತಕ್ಕಂಥ ದೇವಸ್ಥಾನಗಳು ಅಲ್ಲಿ ನೋಡಿ ಜನ ಸಿಸ್ಟಮ್ ಇರುತ್ತೆ. ಒಂದು ಪಂಚೆಯಲ್ಲೇ ಒಳಗಡೆ ಹೋಗ್ಬೇಕು, ಒಂದು ಬಿಳಿ ಸೀರೆ ಉಟ್ಕೊಂಡು ಹೋಗ್ಬೇಕು, ಕೈ ಕಾಲು ಮುಖ ಶುದ್ಧವಾಗಿರಬೇಕು, ಸ್ನಾನ ಮಾಡ್ಕೊಂಡು ಒಳಗಡೆ ಹೋಗ್ಬೇಕು, ಈ ಥರದ್ದೆಲ್ಲ ಇರುತ್ತೆ.
ಹೌದು.
ಆದರೆ ನಮ್ಮ ಈ ಕಡೆ ನಮ್ಮ ಕರ್ನಾಟಕ, ಬೆಂಗಳೂರು ಇಂಥ ಪ್ರದೇಶಗಳಲ್ಲಿ ದೇವಸ್ಥಾನದಲ್ಲಿ ಯಾರು ಬೇಕಾದರೂ ಒಳಗಡೆ ಹೋಗ್ಬೋದು, ಬರ್ಬೋದು.
ಹ್ಞೂ
ಕೊಲೆ ಮಾಡಿರೋರು ಹೋಗ್ತಾರೆ, ದರೋಡೆಕೋರರು ಹೋಗ್ತಾರೆ, ಇನ್ಯಾರಿಗಾದ್ರೂ ಹಿಂಸೆ ಕೊಟ್ಟಿರೋವಂಥವ್ರು ಹೋಗ್ತಾರೆ. ಆ ದೇವಸ್ಥಾನಕ್ಕೆ ಹೋಗಿ ಬಂದು ಹೋಗಿ ಬಂದು ಆ ದೇವಸ್ಥಾನದ ಅರ್ಧಕ್ಕರ್ಧ ಒಂದು ಕಳೆ, ದೈವಿಕ ಕಳೆ ಅಂತ ನಾವೇನು ಹೇಳ್ತೀವಿ, ಅದೇ ಕಮ್ಮಿ ಆಗಿರುತ್ತೆ. ಇನ್ನೊಂದು ಕಡೆಯಿಂದ ನಾವು ನೋಡಿದ್ರೆ ಅರ್ಚಕರ ಒಂದು ಮಂತ್ರಘೋಷನು ಬಹಳ ಮುಖ್ಯ. ಅವರ ಒಂದು ಮಂತ್ರದಲ್ಲಿ ಸಮಸ್ಯೆ ಇತ್ತು ಅಂದರೆ ಆ ಅರ್ಚಕರು ಹೊರಗಡೆ ಲೋಪ ಮಾಡಿಕೊಂಡು ದೇವಸ್ಥಾನದ ಒಳಗಡೆ ಹೋಗಿ ದೇವರಿಗೆ ಆರಾಧನೆ ಮಾಡಿದ್ರೆ ಅಲ್ಲಿ ದೇವರಿಗೆ ಭಿನ್ನ ಆಗಿದೆ ಅಂತ, ದೇವರ ಶಕ್ತಿ ಕಳ್ಕೊಳ್ತಾ ಇದೆ ಅನ್ನೋಂಥದ್ದು. ಇದೇ ರೀತಿ ಇರಬೇಕಾದ್ರೆ ಆ ದೇವಸ್ಥಾನದಲ್ಲಿ ಹೊರಗಡೆ ಒಂದು ಮಾಂತ್ರಿಕರು ಇದ್ದಾರೆ.
ಓಕೆ.
ಆ ಮಾಂತ್ರಿಕರಿಗೇನು ಅಂತ ಹೇಳಿದ್ರೆ ಈ ಭೈರವಿ ಅಲ್ಲಿರಬಾರ್ದು.
ಹ್ಞೂ
ಈ ಭೈರವಿ ಅಲ್ಲಿರೋದ್ರಿಂದನೇ ಈ ಮಾಂತ್ರಿಕನ ಒಂದು ಕೆಲಸ ಯಾವುದು ಸರಿಯಾಗಿ ನಡೀತಾ ಇಲ್ಲ. ಅಂದರೆ ಏನೇ ಒಂದು ಕೆಟ್ಟದು ಅಂತ ನಾವು ಮುಂಚಿನ ಒಂದು ವಿಡಿಯೋದಲ್ಲಿ ಹೇಳಿದ್ವಿ. ಈ ಮಾಂತ್ರಿಕರಲ್ಲೇ ಎರಡು ಥರ ಇರ್ತಾರೆ. ಒಂದು ಸಂಸಾರ ಉಳಿಸೋ ಅಂತ, ಜೀವನ ಸರಿ ಮಾಡೋ ಅಂಥ ಮಾಂತ್ರಿಕರಾದರೆ, ಇನ್ನೊಬ್ಬರು ಬಂದ್ಬಿಟ್ಟು ಎಲ್ಲ ಹಾಳು ಮಾಡೋವಂಥವ್ರು. ಅಂತ ಒಬ್ಬ ಮಾಂತ್ರಿಕ ಈ ದೇವಸ್ಥಾನ ಭೈರವಿ ದೇವಸ್ಥಾನದ ಹಿಂದಿನ ಒಂದು ಬೀದಿಯಲ್ಲಿ ಇರ್ತಾನೆ. ಅವನು ಏನು ಮಾಡ್ತಾನೆ ಅಂದರೆ ಅವನದೆಲ್ಲ ಕೆಟ್ಟದ್ದು ಮಾಡೋದೇ ಕೆಲಸ. ಆ ಕೆಟ್ಟದ್ದು ಏನೇನು ಮಾಡ್ತಾ ಇರ್ತಾನೆ, ಆ ನೆಗೆಟಿವ್ ಏನು ಪಾಸ್ ಮಾಡ್ತಾ ಇರ್ತಾನೆ, ಆ ಒಂದು ಸಮಸ್ಯೆಗಳು ಅಲ್ಲಿಂದ ಮಾಂತ್ರಿಕ ಶಕ್ತಿಗಳಿಂದ ಮಾಡುವಂಥ ಕೆಟ್ಟದೆಲ್ಲ ಈ ಭೈರವಿ ತಡೀತಾಳೆ.
ಓಕೆ.
ಭೈರವಿಯ ಕೆಲಸ ಅಥವಾ ಭೈರವನ ಕೆಲಸ, ಕಾಲಭೈರವನ ಕೆಲಸ ಏನು ಅಂತ ಹೇಳಿದ್ರೆ ಕೆಟ್ಟದನ್ನ ತಡೆಯುವಂಥದ್ದು, ದುಷ್ಟ ಸಂಹಾರ, ಶಿಷ್ಟ ರಕ್ಷಣ ಅನ್ನುವಂಥದ್ದು ಈ ಒಂದು ಅಧಿದೇವತೆಗಳ, ಶಕ್ತಿ ದೇವತೆಗಳ ಕೆಲಸ. ಹಾಗಾಗಿ ಅವ್ರನ್ನ ನಮ್ಮ ಒಂದು ಗ್ರಾಮ ದೇವತೆ ಅಂತ ನಾವು ಇಟ್ಕೊಳ್ತೀವಿ. ಇಡೀ ಒಂದು ರಾಜ್ಯ, ಒಂದು ಊರು, ಒಂದು ನಗರ, ಒಂದು ಹಳ್ಳಿಯನ್ನ ಕಾಪಾಡುವಂಥವ್ರು ಯಾರು ಅಂತ ಹೇಳಿದ್ರೆ ಇಂಥ ಶಕ್ತಿ ದೇವತೆಗಳೇ. ಭೈರವಿ ಇರ್ಬೋದು, ಭೈರವ ಇರ್ಬೋದು, ವಟುಕ ಭೈರವ, ಭೈರವರಲ್ಲಿ ತುಂಬ ಥರ ಇದೆ, ಪ್ರಸನ್ನ ಭೈರವ ಇದೆ, ಘೋರ ಭೈರವ ಅನ್ನುವಂಥದ್ದಿದೆ. ಈ ಥರ ಒಂದು ಭೈರವ ದೇವರುಗಳೆಲ್ಲ ಇರ ಇದೆ. ಈ ಇವರಿಗೆಲ್ಲ ಒಂದು ಈ ಇಂಥ ಒಂದು ಶಕ್ತಿಗಳು ಇದ್ದಾಗ ಈ ಕೆಟ್ಟದು ಮಾಡುವಂಥ ಮಾಂತ್ರಿಕರಿಗೆ ಈ ಒಂದು ಶಕ್ತಿಯಿಂದ ಸಮಸ್ಯೆ ಆಗುತ್ತೆ. ಅವರು ಯಾವ ಕೆಲಸನೂ ಆಗಲ್ಲ.
ಓಕೆ.
ಅವ್ರ ಹತ್ರ ಯಾರೇ ಬಂದು ಯಾವುದಾದ್ರು ಒಂದು ಕೆಲಸದ ಒಂದು ಆರ್ಡ್ರ್ ಕೊಟ್ಟರೆ, ಒಂದು ಕೆಲಸ ಮಾಡಿಕೊಡಿ ಅಂತ ಹೇಳಿದ್ರೆ ಅವ್ರು ಮಾಡಿದ್ದೆಲ್ಲ ಫೇಲ್ಯೂರ್ ಆಗುತ್ತೆ. ಈಗ ಯಾರಿಗಾದ್ರ ಮೇಲೆ ಕಟ್ಟದ್ ಮಾಡಬೇಕು ಅಂತ ಹೇಳಿದ್ರೆ ಅದು ಫೇಲ್ಯೂರ್ ಆಗುತ್ತೆ. ಇದೇ ನೋಡಿ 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 ಅವ್ರಿಗೆ ಸಹಿಸ್ಕೊಳ್ಳೋಕ್ಕೆ ಆಗಲ್ಲ. ಅಲ್ಲಿಂದ ಆ ಮಾಂತ್ರಿಕ ಏನು ಮಾಡ್ತೇನೆ ಅಂತ ಹೇಳಿದ್ರೆ, ಇನ್ನೊಂದಷ್ಟು ದೂರ ಇನ್ನೊಬ್ರು ಮಾಂತ್ರಿಕರು ಇರ್ತಾರೆ, ಬಹಳ ದೊಡ್ಡ ಪುರಾತನವಾದಂಥ ಕಾಲದ ಆ ಕಾಲದ ಒಂದು ಮಾಂತ್ರಿಕರು. ಅವ್ರ ಹತ್ರ ಹೋಗ್ಬಿಟ್ಟು ಏನು ಮಾಡೋದು ಇದಕ್ಕೆ ಅಂತ ನೋಡಿದಾಗ ಅವರು ಹೇಳೋವಂಥದ್ದು ಏನಂತ ಹೇಳಿದ್ರೆ, ಈ ಭೈರವಿ ದೇವಸ್ಥಾನಕ್ಕೆ ಕಟ್ಟಾಕಿ ಅಂತ.
ಇದು ಯಾಕೆ?
ಸಂಪೂರ್ಣ ದೇವಸ್ಥಾನಕ್ಕೆ ಕಟ್ಟಾಕ್ಬಿಟ್ರೆ ಅಲ್ಲಿಂದ ನಿನಗೆ ನಿನ್ನ ಕೆಲಸ ಎಲ್ಲ ಆಗತ್ತೆ.
ಓಕೆ. ಹ್ಞೂ ಹ್ಞೂ
ಆ ದೇವಸ್ಥಾನ, ಆ ದೇವಿ ಅಲ್ಲಿರೋದ್ರಿಂದನೇ ನಿನ್ನ ಕೆಲಸ ನಡೀತಾ ಇಲ್ಲ.
ಹ್ಞೂ
ಅದಕ್ಕೆ ಆ ವಾಸ್ತುನ ಕಟ್ ಮಾಡೋದು ಅಂದರೆ ನಿಧಾನಕ್ಕೆ ಹೋಗಿ ರಾತ್ರ ರಾತ್ರಿ ಒಂದು ಒಂದು ಕಲ್ಲೋ ಒಂದು ಇದನ್ನೋ ಒಂದು ಏನಾದರೂ ಒಂದು ಒಡೆದ್ಬಿಟ್ಟು ಬರೋದು, ಅಥವಾ ಏನಾದರೂ ಒಂದು ಡ್ಯಾಮೇಜ್ ಮಾಡಿ ಭಿನ್ನ ಮಾಡಿ ಬರೋದು, ಈ ರೀತಿ ಎಲ್ಲ ಮಾಡ್ತಾರೆ.
ಹ್ಞೂ ಹ್ಞೂ ಭಿನ್ನ.
ಗಂಟೆ ಇದು ಮಾಡ್ಬಿಡೋದು, ಹಾಳು ಮಾಡೋದು, ಹೊರಗಡೆ ದೇವಸ್ಥಾನದ ಹೊರಗಡೆ ಇರ್ತಕ್ಕಂಥ ಗಂಟೆ, ಅಥವಾ ಯಾವುದಾದ್ರೂ ಒಂದು ಸಾಮಗ್ರಿಗಳನ್ನು ಹಾಳು ಮಾಡೋದು, ಅಥವಾ ಕದ್ದು ಬಿಡೋದು ಅಲ್ಲಿಂದ. ಈ ರೀತಿ ಏನಾದರೂ ಒಂದು ಮಾಡ್ತಾ ಇದ್ರು ಅದೆಲ್ಲ ವೀಕ್ ಆಗ್ತಾ ಹೋಗುತ್ತೆ ಅಲ್ಲಿ.
ಹ್ಞೂ ಹ್ಞೂ
ಈ ರೀತಿಯಾದಂಥ ಒಂದು ವಾಸ್ತು ಕಟ್ಟು ಮಾಡಿ ಆ ವಾಸ್ತು ಶಕ್ತಿಯನ್ನ ತಡೆ ಮಾಡಿ ನಂತರ ಆ ಒಂದು ಭೈರವಿ ಹತ್ರ ಹೋಗಿ ಆ ಭೈರವಿಯನ್ನ ಕಟ್ಟಾಕ್ತಾರೆ. ಆ ಭೈರವಿಯನ್ನ ಕಟ್ಟಾಕಿದಾಗ ಆ ತಾಯಿ ತಾಯಿಯ ಒಂದು ಶಕ್ತಿ ಅಲ್ಲೇ ನಿಂತು ಬಿಡುತ್ತೆ, ಅದು ಹೊರಗಡೆ ಬರ್ಲಿಕ್ಕಾಗಲ್ಲ.
ಹ್ಞೂ
ಈ ರೀತಿ ಎಲ್ಲ ಮಾಡಿದಾಗ ಏನಾಗುತ್ತೆ, ಅದು ಡೈರೆಕ್ಟಾಗಿ ಎಫೆಕ್ಟ್ ಆಗುವಂಥದ್ದು, ಸಮಸ್ಯೆ ಆಗೋದು ಅಲ್ಲಿ ಬರುವಂಥ ಭಕ್ತರಿಗೆ.
ಓಕೆ. ಅಂದರೆ ಭಕ್ತರಿದ್ದು ಕೆಲಸಗಳು ಆಗಲ್ಲ.
ಈಗ ಸ್ಪ್ರೆಡ್ ಆಗ್ತಾ ಇಲ್ಲ. ಒಳ್ಳೆ ಒಂದು ಪಾಸಿಟಿವ್ ಎನರ್ಜಿ ಅನ್ನೋದೇನಿದೆ, ಆ ತಾಯಿಯ ಶಕ್ತಿ ಏನಿದೆ ಅದು ಎಲ್ಲೂ ಸ್ಪ್ರೆಡ್ ಆಗ್ತಾ ಇಲ್ಲ. ಆಗ ಆ ಜಾಗ ದೇವಸ್ಥಾನ ಅಂತ ಅನ್ನಿಸ್ಕೊಳ್ಳಲ್ಲ. ಈ ಥರ ಆಗಿ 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 ಅಲ್ಲಿ ಬರೋ ಭಕ್ತಾದಿಗಳಿಗೂ ಬೇರೆ ಬೇರೆ ರೀತಿಯಾದಂಥ ಒಂದು ಸಮಸ್ಯೆಗಳು ಆಗ್ತಾನೆ ಇತ್ತು. ಇದನ್ನೆಲ್ಲ ನೋಡಿ ಮೊದಲೇದಾಗಿ ನಾವು ಮಾಡಿರೋಂಥ ಕೆಲಸ ಏನು ಅಂತ ಹೇಳಿದ್ರೆ, ಆ ಭೈರವಿಯ ಮುಂದೆ ಕೂತ್ಕೊಂಡು ಪ್ರಶ್ನೆ ಹಾಕಿದ್ವಿ.
ಹ್ಞೂ
ಆ ಭೈರವಿ ಯಕ್ಷಿಣಿ ಪ್ರಶ್ನೆ ಹಾಕಿದಾಗ ಈ ರೀತಿ ಯಾರೋ ಒಬ್ಬ ಅಲ್ಲಿದ್ದಾನೆ ಹತ್ರ, ಅವನ್ನ ಓಡಿಸಿದ್ರೆ ರಕ್ಷಣೆ ಸಿಗುತ್ತೆ, ಈ ಕಟ್ಟು ಹೊಡಿಬಹುದು ಅನ್ನೋಂಥದ್ದು ಆ ಭೈರವಿಯಿಂದ ಸೂಚನೆ ಆಗತ್ತೆ.
ಓಕೆ.
ಸೂಚನೆ ಸಿಕ್ಕಿದ ಕೂಡಲೇ ನನ್ನ ಪಕ್ಕದಲ್ಲಿ ಆ ದೇವಸ್ಥಾನದ ಅಧ್ಯಕ್ಷರು ಇರ್ತಾರೆ. ಆ ಅಧ್ಯಕ್ಷರಿಗೆ ನಾವು ತಿಳಿಸ್ತೀವಿ.
ಓಕೆ.
ಅವರು ಹುಡ್ಕೋದಿಕ್ಕೆ ಶುರು ಮಾಡ್ತಾರೆ, ಅವ್ರಿಗೂ ಗೊತ್ತಿಲ್ಲ ಈ ರೀತಿ ಎಲ್ಲ ಅಂತ ಹುಡ್ಕೋಕ್ ಶುರು ಮಾಡ್ತಾರೆ. ಅವರು ಹೇಳ್ತಾರೆ ಹಿಂದೆಗಡೆ ರಸ್ತೆಯಲ್ಲೇ ಒಬ್ರಿದ್ದಾರೆ ಅಂತ. ಆಮೇಲೆ ಅವ್ರ ಹತ್ರ ಹೋಗಿ ಇವ್ರದ್ದು ಎಲ್ಲ ಜ ತುಂಬ ಜಗಳ ಗಿಗಳ ಎಲ್ಲ ಆಗಿ ಅವನು ರಾತ್ರ ರಾತ್ರ ಓಡೋಗ್ತಾನೆ ಮನೆ ಖಾಲಿ ಮಾಡಿ.
ಹ್ಞೂ
ಆಮೇಲೆ ಮತ್ತೆ ದೇವಸ್ಥಾನಕ್ಕೆ ಬಂದು ಅಲ್ಲಿಂದ ಮಹಾಕುಂಭ ಸ್ಥಾಪನೆ, ಕುಂಭಾಭಿಷೇಕ, ಮತ್ತು ಅದಕ್ಕೆ ಬೇಕಾಗಿರುವಂಥ ವಾಸ್ತು, ಬಹಳ ಶಕ್ತಿಯುತವಾದಂಥ ವಾಸ್ತು, ವಾಸ್ತು ದಿಕ್ಪ ಒಂದು ದಿಕ್ಕುಗಳಿಗೆ, ಅಷ್ಟ ದಿಕ್ಕುಗಳಿಗೆ ಯಾವ ಥರ ಒಂದು ರಕ್ಷಣೆ, ಒಂದು ಶಕ್ತಿ ಬೇಕು.
ಹ್ಞೂ ಹ್ಞೂ
ಮತ್ತೆ ಇನ್ಯಾರು ಆಕೆ ತಪ್ಪು ಮಾಡಬಾರ್ದು, ಆ ತೊಂದರೆಗಳು ಮಾಡಬಾರ್ದು.
ಹೌದು.
ಅಲ್ಲಿಂದ ಇನ್ನೊಂದು ನಾವು ಅವ್ರಿಗೆ ಬಹಳ ವಿಶೇಷವಾಗಿ ಹೇಳೋದೇನಂತ ಹೇಳಿದ್ರೆ, ಆ ದೇವಸ್ಥಾನದಲ್ಲಿ ಆ ಅಧ್ಯಕ್ಷರಿಗೆ ಯಾರೇ ದೇವಸ್ಥಾನದ ಒಳಗಡೆ ಬಂದ್ರೂ ಶುದ್ಧವಾಗಿರಬೇಕು. ಹೆಂಗಂದ್ರೆ ಹಂಗೆ ನುಗ್ಬಿಡೋದು, ಅನಾಚಾರಗಳನ್ನು ಮಾಡಿಕೊಂಡು ದೇಹ ಶುದ್ಧಿ ಇಲ್ಲ, ಮನಃಶುದ್ಧಿ ಇಲ್ಲ, ಈ ರೀತಿ ಎಲ್ಲ ಇಟ್ಕೊಂಡು ದೇವಸ್ಥಾನ ಒಳಗಡೆ ಬಂದರೆ ಆ ಊರಿಗೆ mailige ಆಗುತ್ತೆ, ಎಲ್ಲ ಮೈಲಿಗೆನೆ.
ಮಲಿನ
ಈಗ ಈ ಒಂದು ಮಾಧ್ಯಮದಲ್ಲಿ ಒಂದು ವಿಶೇಷ ಏನು ಹೇಳಬೇಕು ಅಂತ ಅನ್ಕೊಂಡಿದೀವಿ ಅಂದರೆ, ಈ ಹೆಣ್ಣು ಮಕ್ಕಳು ತಿಂಗಳಿಗೆ ಒಂದು ಅವ್ರದ್ದು ದಿನ ಅನ್ನೋದಿರುತ್ತೆ, ಹೊರಗಡೆ ಹಾಕ್ತಾರೆ, ಒಂದು ಐದು ದಿನ ಅನ್ನೋದಿರುತ್ತೆ.
ಹೌದು ಹೌದು ಹೌದು. ಹ್ಞೂ
ಐದು ದಿನದ ಒಳಗಡೆ ಅವರು ಈಗಿರೋ ಕಾಲದಲ್ಲಿ ಮೂರು ದಿನಕ್ಕೆ ಹೋಗ್ಬಿಡೋದು, ದೇವಸ್ಥಾನಕ್ಕೆ ಹೋಗೋದು ಅಥವಾ ಜ್ಯೋತಿಷ್ಯ ಮಂದಿರದ ಒಳಗಡೆ ಬರೋದು.
ಹ್ಞೂ ಓಕೆ.
ಅಲ್ಲಿ ನಮ್ಮ ಶಕ್ತಿಗಳೆಲ್ಲ ಇರುತ್ತೆ. ಇದು ಸುಮಾರು ಮುಂಚೆ ನಡೆದಿದೆ, ಇದು
ಅದಕ್ಕೆ ಶಕ್ತಿಗಳಿಗೆ ಇದು ಭಿನ್ನ ಒಂಥರ mailige ಆಗುತ್ತೆ
ಭಿನ್ನ ಆಗ್ಬಿಡುತ್ತೆ. ಅದೆಲ್ಲನೂ ಸ್ವಲ್ಪ ನೋಡಿಕೊಂಡು ಹೋಗ್ಬೇಕು. ಅವ್ರಿಗೆ ಅವ್ರಿಗೂ ಸಮಸ್ಯೆ ಆಗುತ್ತೆ, ಮತ್ತೆ ಅವ್ರು ಬಂದಿರತಕ್ಕಂಥ ಹೆಜ್ಜೆ ಇಟ್ಟಿರ್ತಕ್ಕಂಥ ಆ ಜಾಗಕ್ಕೂ ತೊಂದರೆ ಆಗತ್ತೆ.
ಆ ಜಾಗಕ್ಕೂ.
ಹಾಗಾಗಿ ಇಲ್ಲಿ ದೇವಸ್ಥಾನಕ್ಕೆ ಈ ಒಂದು ಸಮಸ್ಯೆಗಳೆಲ್ಲ ಪರಿಹಾರ ಯಾವ ರೀತಿ ಮಾಡೋದು, ಅಥವಾ ಆ ದೇವಸ್ಥಾನಕ್ಕೆ ಏನು ತೊಂದರೆ ಆಗದೆ ಇರೋ ಥರ ಏನು ಮಾಡಬೇಕು ಅಂತ ಕೇಳಿದಾಗ ನಾವು ಹೇಳೋದೇನು ಗೊತ್ತಾ, ಈ ಸೂರ್ಯಗ್ರಹಣ ಬರುತ್ತೆ ವರ್ಷಕ್ಕೊಂದ್ಸಲ, ಅದು ಖಗ್ರಾಸ್ ಸೂರ್ಯಗ್ರಹಣ ಅಂತ ಕರಿತೀವಿ, ಅಥವಾ ರಾಹುಗ್ರಸ್ತ ಸೂರ್ಯಗ್ರಹಣ ಅಂತ ಕರಿತೀವಿ. ರಾಹು ಸೂರ್ಯನನ್ನ ಹಿಡಿದಂಥ ಒಂದು ಸಂದರ್ಭ. ಅಂಥ ಸಂದರ್ಭಗಳನ್ನು ನೋಡಿಕೊಂಡು ಅಂಥ ಸಂದರ್ಭದಲ್ಲಿ ನಾವು ಏನು ಮಾಡ್ತೀವಿ ಅಂತ ಹೇಳಿದ್ರೆ, ರವಿ ರವಿಗೆ ಸಂಬಂಧಪಟ್ಟಿರ್ತಕ್ಕಂಥ ಭೈರವಿ ಯಂತ್ರವನ್ನು ಮಾಡಿರ್ತೀವಿ.
ಹ್ಞೂ
ಈ ರವಿ ಭೈರವಿ ಯಂತ್ರವನ್ನ ನಾವು ಯಾವ ದೇವಸ್ಥಾನದ ಕೆಳಗಡೆ ಇಟ್ಟರು ಕೂಡ ಆ ದೇವಸ್ಥಾನದ ಯಾವುದೇ ಒಂದು ಲೋಪದೋಷಗಳಾಗಲ್ಲ.
ಹ್ಞೂ ಹ್ಞೂ
ಯಾರೇ ಎಷ್ಟೇ ಪ್ರಯತ್ನ ಪಟ್ಟರು ಆ ದೇವಸ್ಥಾನದ ವಾಸ್ತು ನೂರು ವರ್ಷದ ಕಾಲ ಹಂಗೆ ಇರುತ್ತೆ.
ಹ್ಞೂ
ಆ ದೇವಸ್ಥಾನದ ಏಳಿಗೆಯನ್ನ ಯಾರು ಮುರಿಯೋಕ್ಕಾಗಲ್ಲ.
ಹ್ಞೂ
ಭಕ್ತಾದಿಗಳು ಹೆಂಗೆ ಬರ್ತಾ ಇರ್ತಾರೆ ಅದು ಜಾಸ್ತಿ ಆಗಬೇಕೇ ಹೊರತು ಕಮ್ಮಿ ಆಗೋದಕ್ಕೆ ಅದು ಬಿಡಲ್ಲ.
ಹ್ಞೂ
ಅಂಥ ಶಕ್ತಿಯುತವಾದಂಥ ಭೈರವಿ ಯಂತ್ರವನ್ನು ಇಂಥ ದೇವಸ್ಥಾನಗಳಲ್ಲಿ ಮೊದಲೇ ಹಾಕಿರಬೇಕು.
ಹ್ಞೂ
ಪ್ರತಿಷ್ಠಾಪನೆಯಲ್ಲಿ ಎಲ್ಲ ಮಾಡ್ತಾರೆ, ಇಂಥ ಕೆಲಸಗಳನ್ನು ಮಾಡಲ್ಲ.
ಹೌದು.
ಇಂಥ ಒಂದು ವಿಶೇಷವಾದಂಥ ಶಕ್ತಿ ಯಂತ್ರಗಳನ್ನು ಹಾಕೋದ್ರಿಂದ ಆ ಒಂದು ದೇವಸ್ಥಾನದಲ್ಲಿ ಇರ್ತಕ್ಕಂಥ ವಾಸ್ತುಗೆ ಯಾವುದೇ ಸಮಸ್ಯೆ ಆಗಲ್ಲ, ಯಾವುದೇ ಮಾಂತ್ರಿಕರಿಂದ ಸಮಸ್ಯೆ ಆಗಲ್ಲ. ಮತ್ತೆ ಆ ಒಂದು ದೇವಸ್ಥಾನದಲ್ಲಿ ಯಾರ್ಯಾರು ಭಕ್ತರು ಬರ್ತಾರೆ ಅವರ ಕಷ್ಟಗಳಿರ್ಬೋದು, ಅವ್ರದ್ದು ಏನೇ ತೊಂದರೆಗಳಿದ್ರು ಕೂಡ ಈ ಒಂದು ಶಕ್ತಿಯಿಂದ ಅದು ಪರಿಹಾರ ಆಗುತ್ತೆ.
ಓಕೆ.
ಆ ಯಂತ್ರದಿಂದ ಇರ್ಬೋದು, ಆ ಒಂದು ದೇವರಿಂದ ಪರಿಹಾರ ಆಗುತ್ತೆ.
ಹ್ಞೂ ಹ್ಞೂ
ಹಾಗಾಗಿ ಯಾವುದೇ ದೇವಸ್ಥಾನ ಈಗ ಪ್ರತಿಷ್ಠಾಪನೆ ಆಗುವಂಥ ದೇವಸ್ಥಾನ ಇರ್ಬೋದು, ಅಥವಾ ಸಮಸ್ಯೆಗೆ ಒಳಗಾಗಿರುವಂಥ ದೇವಸ್ಥಾನ ತುಂಬ ತುಂಬ್ಕೊಂಡ್ಬಿಟ್ಟಿದೆ, ಇಡೀ ಊರಲ್ಲೆಲ್ಲ ಅಂಥ ದೇವಸ್ಥಾನಗಳೇ ಇರೋದು.
ಹ್ಞೂ
ಹಾಗಾಗಿ ದೇವಸ್ಥಾನದ ಅಭಿವೃದ್ಧಿ ಆಗಬೇಕು, ದೇವಸ್ಥಾನ ಜೀರ್ ಜೀರ್ಣೋದ್ಧಾರಗಳಾಗಬೇಕು. ಹೋಮ ಯಾಗಾದಿಗಳು ಎಲ್ಲ ಒಂದು ಜ್ಯೋತಿಷ್ಯರಿರ್ಬೋದು, ಗುರುಗಳಿರ್ಬೋದು, ಅರ್ಚಕರು, ತಿಳಿದಂಥ ಅರ್ಚಕರು ಕೂಡ ಹೇಳ್ತಾರೆ. ಆ ಮಾತುಗಳನ್ನು ತುಂಬ ಜನ ಕೇಳಲ್ಲ.
ಹ್ಞೂ
ಹನ್ನೊಂದು ವರ್ಷಕ್ಕೆ ಒಂದ್ಸಲ ಆದ್ರೂ ಒಂದು ಯಾಗ ಅನ್ನೋಂಥದ್ದು ಮಾಡಬೇಕು. ಒಂದು ಚಂಡಿ ಯಾಗನೋ, ಒಂದು ಭೈರವಿ ಯಾಗನೋ, ಅಥವಾ ಒಂದು ವಿಶೇಷವಾದಂಥ ಸುದರ್ಶನ ಯಾಗನೋ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಇದನ್ನು ಮಾಡೋದೇ ಇಲ್ಲ. ಎಷ್ಟೇ ವರ್ಷ ಬೇಡದೇ ಇರೋದೆಲ್ಲ ಮಾಡ್ಕೊಂಡು ಕೂತ್ಕೊಂಡಿರ್ತಾರೆ. ಊರ್ ಜಾತ್ರೆ ಇರ್ಬೋದು, ಅದು ಇದು ಅದೆಲ್ಲದ್ರ ಜೊತೆಗೆ ಈ ಒಂದು ಕಾರ್ಯಗಳನ್ನು ಮಾಡೋದ್ರಿಂದ ಆ ಒಂದು ದೇವಸ್ಥಾನ ಸಂಪೂರ್ಣ ರಕ್ಷಣೆ ಸಿಗುತ್ತೆ.
ಹೌದು,
ಮತ್ತೆ ಆ ದೇವಸ್ಥಾನ ಜೀರ್ಣೋದ್ಧಾರ ಆಗುತ್ತೆ, ತುಂಬ ಪ್ರಗತಿ ಆಗುತ್ತೆ.
ಸೂಪರ್, ಒಳ್ಳೆ ವಿಚಾರ. ಸೊ ವೀಕ್ಷಕರೇ, ಇದು ದೇವಸ್ಥಾನಗಳಲ್ಲಿ ಕೂಡ ಕೆಲವೊಂದು ನಾಗರಾಜ್ ಭಟ್ರಿಗೆ ಆಗಿರೋ ಅನುಭವ, ಕೆಲವು ಕಡೆ ಅವ್ರು ಹೋಗಿ ಪರಿಹಾರಗಳು ಕೊಟ್ಟು ಬಂದವ್ರೆ, ಮತ್ತು ಅಲ್ಲಿರೋ ತೊಂದರೆಗಳನ್ನ ಅವ್ರು ಅಬ್ಸರ್ವ್ ಮಾಡಿ ಆ ವಿಚಾರಗಳನ್ನ ನಿಮ್ಮ ಮುಂದೆ ತಿಳಿಸಿದ್ದಾರೆ. ಸೊ ಇದೇ ಥರದ್ದು ಇನ್ನೂ ಬೇರೆ ವಿಚಾರಗಳು ತುಂಬ ಇದೆ ಮಾತಾಡೋವಂಥವು. ಸೊ ಮುಂದಿನ ಎಪಿಸೋಡ್ಗಳಲ್ಲಿ ನೋಡ್ತಾ ಹೋಗಿ ಆ ವಿಚಾರಗಳನ್ನ ಒಂದೊಂದಾಗಿ ನಾನು ಮಾತಾಡಿಸ್ತಾ ಹೋಗ್ತೀನಿ. ನಮಸ್ಕಾರ.
ನಮಸ್ಕಾರ.